ದೇಶಾದ್ಯಂತ ಜುಲೈ ಒಂದರಿಂದ ಹೊಸ ಕ್ರಿಮಿನಲ್ ಕಾನೂನುಗಳು ಜಾರಿಯಾಗಲಿದ್ದು, ನ್ಯಾಯಾಧೀಶರು, ವಕೀಲರು ಈ ಬಗ್ಗೆ ದೂರದರ್ಶನದೊಂದಿಗೆ ತಮ್ಮ ಅನಿಸಿಕೆ ಮಾಹಿತಿ ಹಂಚಿಕೊಂಡಿದ್ದಾರೆ. ಮೈಸೂರು ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ರವೀಂದ್ರ ಹೆಗಡೆ ಹೊಸ ಕಾನೂನಿನಡಿ ಕೆಲವು ನಿಯಮಗಳು ಬದಲಾಗಿದ್ದು, ವಕೀಲರು ಈ ಬದಲಾವಣೆಗಳನ್ನು ಗಮನಿಸಿ ಅದರಂತೆ ಪ್ರಕರಣ ನಡೆಸಬೇಕಿದೆ. ದಂಡ ಸಂಹಿತೆ ಇನ್ನೂರ ಐವತ್ತಾರರ ಬದಲು ಈಗ ಈಗ ಇನ್ನೂರ ಎಪ್ಪತ್ತೊಂಬತ್ತು ಅನ್ವಯವಾಗಲಿದೆ. ಹಾಗೆ ಮುನ್ನೂರ ಹದಿನೇಳರ ಬದಲು ಮುನ್ನೂರ ಐವತ್ತೇಳು ಅನ್ವಯವಾಗಲಿದೆ.
ಆರೋಪಿಯನ್ನು ಓದಿ ಅದನ್ನು ನ್ಯಾಯಾಲಯದಲ್ಲಿ ಬಳಸ್ಕೊಳ್ಬೋದು.
ಹೀಗೆ ಹಲವು ಬದಲಾವಣೆಗಳನ್ನು ವಕೀಲರು ಗಮನಿಸಬೇಕು ಎಂದು ಕಿವಿಮಾತು ಹೇಳಿದರು.
ಹಿರಿಯ ವಕೀಲರಿಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ section C R P C section ಎರಡುನೂರ ಐವತ್ತಾರು ಈಗ ಬದಲಾವಣೆಯಾಗಿ ಎರಡುನೂರ ಎಪ್ಪತ್ತೊಂಬತ್ತಾಗಿದೆ.
ಈ ಹೊಸ ಕಾನೂನುಗಳ ಕುರಿತಂತೆ ಕನ್ನಡಕ್ಕೆ ಅನುವಾದಗೊಂಡಿರುವ ಪುಸ್ತಕ ಲಭ್ಯವಿದ್ದು, ಅದರ ಪ್ರಯೋಜನ ಪಡೆಯಬಹುದು ಎಂದು ಅವರು ಹೇಳಿದರು.
ಅದೇ ರೀತಿ ಆರೋಪಿಗಳು ಗೈರುಹಾಜರಿದ್ದಾಗ ಸಲ್ಲಿಸ್ತಕ್ಕಂತಹ ಅಪ್ಲಿಕೇಶನ್ ತ್ರೀ ಸೆವೆಂಟೀನ್ ಅನ್ನೋದು ತ್ರೀ ಫಿಫ್ಟಿ ಸೆವೆನ್ ಆಗಿದೆ.
ಏನು ಹೊಸ ಕಾನೂನನ್ನು ಜಾರಿಗೆ ತಂದಿದ್ದಾರೆ,
ವಕೀಲ ಸಂಘದ ಉಪಾಧ್ಯಕ್ಷ ಎಂವಿ ಚಂದ್ರಶೇಖರ್, ಹೊಸ ಕಾನೂನು ಜಾರಿಯಿಂದ ಯುವ ವಕೀಲರಿಗೆ ಅನುಕೂಲವಾಗಲಿದೆ, ಇದರಿಂದ ಯಾವುದೇ ತೊಡಕುಂಟಾಗುವುದಿಲ್ಲ ಎಂದರು.
ಎಲ್ಲ ಚೇಂಜ್ ಮಾಡಿ ಹೊಸ ಬುಕ್ಕನ್ನ ತಂದಿದ್ದಾರೆ. ಅದು ಎಲ್ಲ ಯುವ ವಕೀಲರಿಗೆ ಮತ್ತು ಎಲ್ಲ ಜನಸಾಮಾನ್ಯರಿಗೂ ಸಹ.
ಹಿರಿಯ ವಕೀಲ ಬಿಎಸ್ ಪ್ರಶಾಂತ್ ಮಳಿಮಠ್ ಸಮಿತಿ ಹಾಗೂ ಸರ್ವೋಚ್ಚ ನ್ಯಾಯಾಲಯದ ಹಲವು ತೀರ್ಪುಗಳನ್ನು ಆಧರಿಸಿ ಹೊಸ ಕಾನೂನು ಜಾರಿಗೊಳಿಸಲಾಗಿದೆ ಎಂದು ಹೇಳಿದರು.
ಸಹ ಇದನ್ನೆಲ್ಲ ತೆಗೆದುಕೊಂಡು ಗಣನೆಗೆ ತೆಗೆದುಕೊಂಡು ಹೊಸ ಅಂಶಗಳನ್ನೆಲ್ಲ ಇಲ್ಲಿ ತೆಗೆದುಕೊಂಡು ಹೊಸದಾಗಿ ಕಾನೂನಲ್ಲಿ ಇದು ಮಾಡಿದ್ದಾರೆ. ಇದು ಸಂಸತ್ತಲ್ಲಿ ಮಂಡಿಸಿ ಸಂಸತ್ತಿಂದ ಅಪ್ರೂವ್ ಆಗಿರೋಂತಹ ಕಾನೂನಾಗಿದ್ದರಿಂದ ಇದರಲ್ಲಿ ಎಲ್ಲ ತರವಾದ ರೀಡಿಂಗ್ಗಳು ಆಗಿದೆ. ಈ ಕಾನೂನು ಬಹಳ ಜನಸಾಮಾನ್ಯರಿಗೆ ಉಪಯೋಗ ಆಗ್ತದೆ. ಹಾಗೇನೆ ನಮ್ಮ ವಕೀಲರುಗಳಿಗೂ ಸಹ ಆಗುತ್ತೆ.
ರಾಜಕೀಯ, ಸಾಮಾಜಿಕ, ಆರ್ಥಿಕ ಪರಿಸ್ಥಿತಿಯಲ್ಲಿ
ನಿವೃತ್ತ ಪೊಲೀಸ್ ಮಹಾನಿರ್ದೇಶಕ ಡಾ ಗುರುಪ್ರಸಾದ್, ಹಳೆಯ ಕಾನೂನು ಮತ್ತು ಹೊಸ ಕಾನೂನಿನ ನಡುವೆ ಹೆಚ್ಚಿನ ಅಂತರವಿಲ್ಲ. ಹಳೆಯ ಕಾನೂನು ಕೈಬಿಟ್ಟು ಕಾಲಕ್ಕೆ ತಕ್ಕಂತೆ ಹೊಸ ಕಾನೂನನ್ನು ಸೇರ್ಪಡೆ ಮಾಡಲಾಗಿದೆ. ತಮ್ಮ ಅನುವಾದಿತ ಪುಸ್ತಕದಲ್ಲಿ ಈ ಹೊಸ ಕಾನೂನಿನ ಬಗ್ಗೆ ಕನ್ನಡದಲ್ಲಿ ಮಾಹಿತಿ ಪಡೆಯಬಹುದು ಎಂದು ಹೇಳಿದರು.
ರಚಿತವಾಗಿದ್ದ ಭಾರತೀಯ ಪೀನಲ್ ಕೋಡ್ ಈಗ ಬದಲಾವಣೆಗೊಂಡು ಭಾರತೀಯ ನ್ಯಾಯ ಸಂಹಿತೆ ಅಂತ ಬಿಡುಗಡೆಯಾಗಿದೆ. ಇದು ಜನಸಾಮಾನ್ಯರಿಗೆ, ಪೊಲೀಸರಿಗೆ, ಕಾನೂನು ಮಾಡುವವರಿಗೆ, ವಕೀಲರಿಗೆ, ನ್ಯಾಯಾಧೀಶರಿಗೆ ಎಲ್ಲರಿಗೂ ಅನುಕೂಲವಾಗುತ್ತದೆ.